ನಮಸ್ಕಾರ. ನಮ್ಮ ಇಂದಿನ ವಿಷಯ ಪುನರ್ಜನ್ಮ, ಪಿರಮಿಡ್, ಮಮ್ಮಿ ಮತ್ತು ಕ್ಯಾನೋಪಿಕ್ ಜಾಡಿಗಳು. ಮನುಷ್ಯ ಬುದ್ಧಿವಂತನಾಗಿ ಯೋಚನೆ ಮಾಡತೊಡಗಿದ ದಿವಸದಿಂದಲೂ ಸಾವು ಆತನನ್ನು ಕಾಡಿದೆ ಮತ್ತೆ ಚಿಂತಿಸುವಂತೆ ಮಾಡಿದೆ. ಸಾಯುವುದು ಅಂದ್ರೇನು? ದೇಹದ ಎಲ್ಲ ಅಂಗಗಳು ಇದ್ರೂ ಏನು ಇಲ್ಲದೆ ಇರೋದ್ರಿಂದ ಎಲ್ಲ ಚಟುವಟಿಕೆಗಳು ನಿಂತೋಗ್ತವೆ. ದೇಹದಿಂದ ಹೊರಗೆ ಹೋಗಿರೋದಾದರೂ ಏನನ್ನುವ ಪ್ರಶ್ನೆಗಳಿಗೆ ಉತ್ತರವಾಗಿ ಆತ್ಮ, ಪುನರ್ಜನ್ಮ, ಪಾಪ, ಪುಣ್ಯಗಳ ಕಲ್ಪನೆಗಳು ಹುಟ್ಟುಕೊಂಡವು. ಎಲ್ಲ ಪ್ರಾಚೀನ ಜನಾಂಗಗಳಂತೆ ಪ್ರಾಚೀನ ಈಜಿಪ್ಟ್ನವರು ಕೂಡ ಮರಣಾನಂತರದ ಜೀವನದ ಬಗ್ಗೆ ತಮ್ಮದೇ ಆದಂಥ ಬಲವಾದ ನಂಬಿಕೆಗಳನ್ನ ಹೊಂದಿದ್ರು. ಅವರು ಮರಣವನ್ನ ಒಂದು ಜೀವನದ ಅಂತ್ಯ ಅಂತ ಭಾವಿಸಿರಲಿಲ್ಲ. ಬದಲಾಗಿ ಹೊಸ ಲೋಕಕ್ಕೆ ಮತ್ತು ಮುಂದಿನ ಜನ್ಮಕ್ಕೆ ಸಾಗುವ ಒಂದು ದಾರಿ ಅಂತ ಅವರು ನಂಬಿದ್ರು. ಸಾವಿನ ನಂತರದ ಜೀವನಕ್ಕೆ ತಯಾರಿ ಮಾಡಿಕೊಳ್ಳೋದು ಅವರ ಧರ್ಮ ಮತ್ತು ಸಂಸ್ಕೃತಿಯ ಬಹಳ ಬಹಳ ಮುಖ್ಯವಾದಂಥ ಭಾಗ ಆಗಿತ್ತು. ಈಜಿಪ್ಟ್ನವರು ಆತ್ಮ ಅವಿನಾಶಿ, ಹಾಗೆ ಮಾನವ ದೇಹ ಕ, ಬ, ಆಕ್ ಅನ್ನುವ ಮೂರು ಪ್ರಮುಖ ಭಾಗಗಳನ್ನ ಒಳಗೊಂಡಿದೆ ಅಂತ ನಂಬಿದ್ರು. ಕ ಅನ್ನೋದು ಒಬ್ಬ ವ್ಯಕ್ತಿಯ ಆತ್ಮ ಅಥವಾ ಪ್ರಾಣಶಕ್ತಿಯನ್ನು ಪ್ರತಿನಿಧಿಸುತ್ತೆ. ಇದು ದೇಹದಿಂದ ಬೇರ್ಪಟ್ಟು ಹೋಗಬಹುದಾದ್ರೂ ಕೂಡ ಜೀವಂತವಾಗಿ ಉಳಿಯೋದಕ್ಕೆ ದೇಹಕ್ಕೆ ಅದು ಹತ್ತಿರದಲ್ಲಿ ಇರಬೇಕಾಗುತ್ತೆ. ಬ ಅನ್ನೋದು ವ್ಯಕ್ತಿಯ ವ್ಯಕ್ತಿತ್ವ ಅಥವಾ ಆತ್ಮದ ಭಾಗ ಆಗಿದ್ದು ಪಕ್ಷಿಯ ರೂಪದಲ್ಲಿ ಅದನ್ನು ಕಾಣಲಾಗಿತ್ತು. ಇದು ಹಗಲಿನಲ್ಲಿ ಭೂಮಿಯ ಮೇಲೆ ಸಂಚರಿಸಿ ರಾತ್ರಿ ಮರಳಿ ಗೂಡಿಗೆ ಬರ್ತೈತೆ ಅಂತ ನಂಬಲಾಗಿತ್ತು. ಗೂಡು ಇದು ಗೋರಿನೂ ಆಗಿತ್ತು, ಹೆಣಗಳನ್ನು ಉಳಿದ ಗೋರಿ ಕೂಡ ಆಗಿತ್ತು. ಆಕ್ ಅನ್ನೋದು ಕ ಮತ್ತು ಬಾ ಒಂದಾದಾಗ ಉಂಟಾಗುವ ಒಂದು ಉನ್ನತ ಆಧ್ಯಾತ್ಮಿಕ ರೂಪ. ಇದು ಸಾವಿನ ನಂತರದ ಜೀವನದಲ್ಲಿ ದೇವತೆಗಳ ಜೊತೆಗೆ ಸೇರ್ಕೊಳ್ಳೋದಕ್ಕೆ ಸಹಾಯ ಮಾಡ್ತದೆ ಅಂತ ಈಜಿಪ್ಷಿಯನ್ನರು ನಂಬ್ತಾ ಇದ್ರು. ಈಜಿಪ್ಷಿಯನ್ನರು ಸಾವಿನ ನಂತರದ ಜೀವನದಲ್ಲಿ ಕ ಮತ್ತು ಬಾಗೆ ಮತ್ತೆ ದೇಹದ ಅಗತ್ಯ ಇರುತ್ತೆ ಅಂತ ನಂಬಿದ್ರಿಂದ ದೇಹವನ್ನು ಕಾಪಾಡಿಡೋದಕ್ಕೆ ಅವರು ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು. ಇದಕ್ಕಾಗಿ mummification ಅಂದರೆ ಹೆಣವನ್ನು ಸಂರಕ್ಷಿಸಿಡುವಂಥ ಪ್ರಕ್ರಿಯೆಯನ್ನ, ವಿಧಾನಗಳನ್ನು ಅವರು ಕಂಡುಹಿಡಿದಿದ್ರು. ಈ ವಿಧಾನದಲ್ಲಿ ಮೃತರ ಆಂತರಿಕ ಭಾಗಗಳನ್ನ ತೆಗೆದು ದೇಹವನ್ನು ಒಣಗಿಸಿ ನಂತರ ಬಟ್ಟೆಗಳನ್ನು ಸುತ್ತಾ ಇದ್ರು. ದೇಹದ ವಿವಿಧ ಅಂಗಗಳನ್ನು ಕ್ಯಾನೋಪಿಕ್ ಜಾಡಿಗಳಲ್ಲಿ ಇಡ್ತಾ ಇದ್ರು. ಸತ್ತವರ ದೇಹ ಮತ್ತು ಅವರ ವಸ್ತುಗಳನ್ನ ಇಡೋದಕ್ಕೆ ಪಿರಮಿಡ್ಗಳನ್ನ, ಸುರಂಗಗಳನ್ನ ಮತ್ತು ಸಮಾಧಿಗಳನ್ನ ನಿರ್ಮಿಸ್ತಾ ಇದ್ರು. ಸಮಾಧಿಗಳಲ್ಲಿ ಸತ್ತವರಿಗೆ ಮುಂದಿನ ಜೀವನದಲ್ಲಿ ಬೇಕಾಗುವ ಆಹಾರ, ಆಭರಣಗಳು, ಆಯುಧಗಳು, ವಾಹನಗಳಿಗೆ ಬೇಕಾದಂತೇಳಿ ಪ್ರಾಣಿಗಳು, ಅವರ ಆಹಾರಕ್ಕೆ ಬೇಕಾದಂಥ ಪ್ರಾಣಿಗಳು ಮತ್ತು ಇತರ ಜೀವನಕ್ಕೆ ಬೇಕಾದಂಥ ಅಗತ್ಯವಾದಂಥ ವಸ್ತುಗಳು ಇಡ್ತಾ ಇದ್ರು. ಗೋಡೆಗಳ ಮೇಲೆ ಸಾವಿನ ನಂತರದ ಜೀವನದ ಮಾರ್ಗದರ್ಶನ ಮಾಡುವ ಶಾಸನಗಳು ಮತ್ತು ಚಿತ್ರಗಳು ಕೂಡ ಅವರು ಕೆತ್ತುತ್ತಾ ಇದ್ರು. ಪ್ರಾಚೀನ ಈಜಿಪ್ಷಿಯನರ ನಂಬಿಕೆಯ ಪ್ರಕಾರ ಸಾವಿನ ನಂತರ ಹೊಸ ಜೀವನವನ್ನು ಪ್ರವೇಶಿಸುವ ಮೊದಲು ಒಂದು ನ್ಯಾಯಾಲಯದಲ್ಲಿ ವಿಚಾರಣೆಗೊಳಗಾಗಬೇಕಾಗುತ್ತೆ. ಈ ನ್ಯಾಯಾಲಯದಲ್ಲಿ ನ್ಯಾಯದ ದೇವತೆಯಾದ ಒಸಿರಿಸು ತೀರ್ಪು ನೀಡ್ತಾ ಇರ್ತಾನೆ. ಮೃತರ ಹೃದಯವನ್ನು ಒಂದು ತಟ್ಟೆನಲ್ಲಿ ಮತ್ತು ಇನ್ನೊಂದು ತಟ್ಟೆನಲ್ಲಿ ಸತ್ಯದ ದೇವತೆಯ ಮೌತ್ನ ಗರಿಯನ್ನು ಇಟ್ಟು ಆತ ತೂಗ್ತಾನೆ.
ಹೃದಯ ಗರಿಗಿಂತ ಹಗುರಾಗಿದ್ದರೆ ವ್ಯಕ್ತಿ ಧರ್ಮಪಾರಾಯಣನಾಗಿದ್ದು ಆತ ಸಾವಿನ ನಂತರ ಇನ್ನೊಂದು ಜೀವನಕ್ಕೆ ಅರ್ಹನಾಗಿರ್ತಾನೆ. ಹೃದಯ ಏನಾದರೂ ಗರಿಗಿಂತ ಭಾರವಾಗಿದ್ದರೆ ವ್ಯಕ್ತಿ ಪಾಪಿಯಾಗಿದ್ದು ಆತನನ್ನ ತಿಮಿಂಗಿಲದ ತಲೆಯ ಪ್ರಾಣಿ ಅಮ್ಮಿತ್ತು ತಿನ್ನುತ್ತೆ ಅಂತ ಅವರು ನಂಬಿಕೆಯನ್ನು ಹೊಂದಿರ್ತಾರೆ. ಪ್ರಾಚೀನ ಈಜಿಪ್ಷಿಯನರಿಗೆ ಸೂರ್ಯ ದೇವತೆ ಅಮುನ್ರ ಬಹಳ ಪ್ರಮುಖ ದೇವತೆಯಾಗಿದ್ದರೆ ಒಸಿರಿಸ್ಸು ಸಾವಿನ ನಂತರದ ಜೀವನದ ದೇವತೆಯಾಗಿರ್ತಾನೆ. ಒಸಿರಿಸ್ನ ಸಾವಿನಿಂದ ಮತ್ತೆ ಎದ್ದು ಬಂದ ದೇವರು ಅಂತ ಅವರು ಪರಿಗಣಿಸ್ತಾ ಇರ್ತಾರೆ. ಈ ಕಾರಣಕ್ಕಾಗಿ ಒಸಿರಿಸ್ಸು ಸಾವಿನ ನಂತರದ ಜೀವನದ ಮಹಾನ್ ಸಂಕೇತ ಆಗಿ ಅವರಿಗೆ ಕಾಣಿಸ್ಕೊಳ್ತಾನೆ. ಪ್ರಾಚೀನ ಈಜಿಪ್ಷಿಯನರ ನಂಬಿಕೆಗಳು ಅವರ ಎಲ್ಲ ಕಲೆ, ವಾಸ್ತುಶಿಲ್ಪ ಮತ್ತು ಧಾರ್ಮಿಕ ಆಚರಣೆಗಳ ಮೇಲೆ ಆಳವಾದಂಥ ಪ್ರಭಾವವನ್ನು ಬೀರಿರ್ತವೆ. ಪಿರಮಿಡ್ಗಳು, ಮಮ್ಮಿಗಳು ಮತ್ತು ದೇವಾಲಯಗಳು ಈ ನಂಬಿಕೆಗಳ ಬಹಳ ಭವ್ಯವಾದಂಥ ಉದಾಹರಣೆಗಳಾಗಿ ಇಂದಿಗೂ ನಮಗೆ ಕಾಣಿಸ್ಕೊಳ್ತವೆ. ಪ್ರಾಚೀನ ಈಜಿಪ್ಟ್ನಲ್ಲಿ mummification ಅಂದರೆ ಹೆಣವನ್ನು ಕಾಪಾಡುವ ಕ್ರಿಯೆಯಲ್ಲಿ ಬಳಸಲಾಗ್ತಾ ಇದ್ದ ನಾಲ್ಕು ಜಾಡಿಗಳ ಗುಂಪಿಗೆ ಕ್ಯಾನೋಪಿಕ್ ಜಾಡಿಗಳಂತ ಕರೀತಾರೆ. ಸತ್ತವರ ದೇಹದಿಂದ ಆಂತರಿಕ ಅಂಗಗಳನ್ನು ತೆಗೆದು ಅವುಗಳನ್ನು ಸಂರಕ್ಷಿಸಿ ಈ ಜಾಡಿಗಳಲ್ಲಿ ಇಡಲಾಗ್ತಾ ಇತ್ತು. ಒಟ್ಟು ನಾಲ್ಕು ಕ್ಯಾನೋಪಿಕ್ ಜಾಡಿಗಳು ಇರ್ತಾ ಇದ್ವು. ಪ್ರತಿಯೊಂದು ಒಂದು ದೇಹದ ಒಂದು ನಿರ್ದಿಷ್ಟ ಅಂಗವನ್ನು ಕಾಪಾಡೋದಕ್ಕೆ ಬಳಸಲಾಗ್ತಾ ಇತ್ತು. ಕ್ಯಾನೋಪಿಕ್ ಜಾಡಿಗಳಲ್ಲಿ ಹೊಟ್ಟೆ, ಕರುಳು, ಶ್ವಾಸಕೋಶಗಳು, ಯಕೃತ್ತುಗಳನ್ನ ಇಡಲಾಗ್ತಾ ಇತ್ತು. ಹೃದಯವನ್ನ ಈಜಿಪ್ಟ್ನವರು ಆತ್ಮ ಮತ್ತು ಬುದ್ಧಿಯ ಕೇಂದ್ರ ಅಂತ ನಂಬಿದ್ರಿಂದ ಅದನ್ನ ದೇಹದಲ್ಲಿನೇ ಉಳಿಸ್ತಾ ಇದ್ರು. ಅದನ್ನ ಜಾಡಿಗಳಲ್ಲಿ ಇಡ್ತಾ ಇರಲಿಲ್ಲ. ಪ್ರತಿಯೊಂದು ಕ್ಯಾನೋಪಿ ಜಾಡಿಯ ಮುಚ್ಚಳ ಕೂಡ ಒಬ್ಬ ದೇವತೆಯ ತಲೆಯನ್ನು ಹೊಂದಿರ್ತಾ ಇತ್ತು. ಈ ನಾಲ್ಕು ದೇವತೆಗಳು ಹಾರಸ್ನ ನಾಲ್ಕು ಮಕ್ಕಳು ಅಂತ ಈಜಿಪ್ಷಿಯನರು ನಂಬಿದ್ರು ಮತ್ತು ಅವರು ಮೃತರ ಆಂತರಿಕ ಅಂಗಗಳನ್ನ ಕಾಪಾಡ್ತಾರೆ ಅಂತ ಕೂಡ ಅವರು ನಂಬ್ತಾ ಇದ್ರು. ಇಮ್ಸೆಟಿ ಅಂತ ಮೊದಲನೇ ಜಾಡಿಯನ್ನ ಇಮ್ಸೆಟಿ ಅಂತ ಕರೀತಾ ಇದ್ರು. ಅದು ಮಾನವನ ತಲೆಯನ್ನ ಹೊಂದಿದ್ದಿತ್ತು ಮತ್ತು ಅದರಲ್ಲಿ ಜಾಡಿ ಮತ್ತು ಯಕೃತ್ತನ್ನ ಕಾಪಾಡ್ತಾ ಇದ್ರು. ಹಾಪಿ ಅಂತ ಕರೆಯುವ ಜಾಡಿಯ ಮುಚ್ಚಳ ಕೋತಿಯ ತಲೆಯ ರೀತಿಯಲ್ಲಿ ಇರ್ತಾ ಇತ್ತು. ಈ ಜಾಡಿಯಲ್ಲಿ ಶ್ವಾಸಕೋಶಗಳನ್ನ ಕಾಪಾಡೋದಕ್ಕೆ ಇಡ್ತಾ ಇದ್ರು. ದು ಆಮುಟೆಫ್ ಅಂತ ಕರೆಯುವ ಜಾಡಿಯ ಮುಚ್ಚಳ ನರಿಯ ತಲೆಯ ರೂಪದಲ್ಲಿ ಇರ್ತಾ ಇತ್ತು. ಈ ಜಾಡಿಯಲ್ಲಿ ಹೊಟ್ಟೆಯನ್ನ, ಕರುಳನ್ನ ಸಂರಕ್ಷಿಸಿ ಇಡ್ತಾ ಇದ್ರು. ಕ್ವೇ ಭೇಸೆನುಫ್ ಅಂತ ಕರೆಯುವ ಹೆಸರಿನ ಜಾಡಿನಲ್ಲಿ ಗರುಡದ ತಲೆ ಇರ್ತಾ ಇತ್ತು, ಮುಚ್ಚಳಕ್ಕೆ ಗರುಡದ ತಲೆ ಇರ್ತಾ ಇತ್ತು. ಈ ಜಾಡಿಯಲ್ಲಿ ಸಣ್ಣ ಕರುಳು ಮತ್ತು ಇತರ ಅಂಗಗಳನ್ನ ಸಂರಕ್ಷಿಸಿ ಇಡ್ತಾ ಇದ್ರು. ಈ ಜಾಡಿಗಳು ಮರಣ ನಂತರದ ಜೀವನಕ್ಕೆ ತಯಾರಿ ಮಾಡುವ ಒಂದು ಅಂಗದ ಬಹಳ ಬಹಳ ಪ್ರಮುಖವಾದಂಥ ಭಾಗ ಆಗಿದ್ವು. ಪ್ರಾಚೀನ ಈಜಿಪ್ಟಿನ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ನಂಬಿಕೆಗಳ ಬಗ್ಗೆ ಈ ಜಾಡಿಗಳು ಅಮೂಲ್ಯವಾದ ಮಾಹಿತಿಗಳನ್ನ ಒದಗಿಸ್ತಾ ಇದ್ದಾವೆ. ಈಜಿಪ್ಟಿನಲ್ಲಿ ನಡೆಸುವ ಹಲವಾರು ಉತ್ಖನನಗಳಲ್ಲಿ ಈ ಜಾಡಿಗಳು ಸಂಪೂರ್ಣವಾಗಿ ಸಂರಕ್ಷಿಸಲ್ಪಟ್ಟ, ಕಾಪಾಡಲ್ಪಟ್ಟ ಮೂಲ ಸ್ಥಿತಿನಲ್ಲಿ ದಕ್ಕಿದ್ದಾವೆ. ಇವುಗಳನ್ನು ಕುರಿತಾಗಿ ವಿಜ್ಞಾನಿಗಳು ಮತ್ತು ಪುರಾತತ್ವ ವಿಜ್ಞಾನಿಗಳು ಬೇಕಾದಷ್ಟು ಅಧ್ಯಯನ ಮಾಡಿದ್ದಾರೆ. ಅವುಗಳ ಮೂಲಕ ಈ ಸತ್ತವರ ಕಾಲಾವಧಿಯನ್ನ ಮತ್ತು ಅವರ ದೇಹ ಸ್ಥಿತಿಗಳನ್ನು ಕೂಡ ನಿರ್ಧರಿಸಿದ್ದಾರೆ. ಜಗತ್ತಿನ ನಾನಾ ಜನಾಂಗಗಳು ತಮ್ಮದೇ ಆದಂಥ ಧರ್ಮ, ಸಂಸ್ಕೃತಿ ಮತ್ತು ನಂಬಿಕೆಗಳನ್ನ ಹೊಂದಿದ್ವು. ಯಾವ ಸಂಸ್ಕೃತಿ, ಯಾವ ಧಾರ್ಮಿಕ ನಂಬಿಕೆಗಳು ಶ್ರೇಷ್ಠ, ಯಾವ ಕಳಪೆ, ಯಾವ ಅಲ್ಪ, ಯಾವ ಕೆಳಗಿನವು ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಕಾಣದೇ ಇರುವ ಸಂಗತಿಗಳ ಕುರಿತಾಗಿ ಮಾಡಿಕೊಂಡಿರುವ ಎಲ್ಲ ಕಲ್ಪನೆಗಳು ಮತ್ತು ನಂಬಿಕೆಗಳು ಒಂದೇ ಮಟ್ಟದಲ್ಲಿರ್ತವೆ. ಅವುಗಳಲ್ಲಿ ಹೆಚ್ಚು ಕೆಳಗೆ ಅನ್ನೋದು ಇರೋದಿಲ್ಲ.
ಮಾನವರು ಮಾಡಿಕೊಂಡ ಮಾನವನ ಸಂಸ್ಕೃತಿಯಲ್ಲಿ ಕಂಡುಬರುವಂಥ ಇಂಥ ಸೋಜಿಗದ ಮತ್ತು ಬಹಳ ವ್ಯಾಪಕವಾದಂಥ ಇತರ ನಂಬಿಕೆ ಮತ್ತು ಸಂಗತಿಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ವಂದನೆಗಳೊಂದಿಗೆ.